ಹಾಯ್ ಫ್ರೆಂಡ್ಸ್, ನಾವು ಜೀವನದಲ್ಲಿ ಸೋಲುವುದಕ್ಕೆ ಕಾರಣ ಏನಪ್ಪ ಅಂದರೆ ನಮ್ಮ ಗುಟ್ಟು. ಯಾಕಂದರೆ ನಾವು ನಡೆಯುವ ದಾರಿಯನ್ನು ಮುಟ್ಟುವ ತನಕ ನಾವು ನಮ್ಮ ದಾರಿಯ ಬಗ್ಗೆ ಯಾರಿಗೂ ನಮ್ಮ ಗುಟ್ಟನ್ನು ಬಿಟ್ಟುಕೊಡಬಾರದು. ನೀವು ನಿಮ್ಮ ದಾರಿಯನ್ನು ಸಾಗಿಸಬೇಕು. ಜೀವನದಲ್ಲಿ ನೀವು ಗೆದ್ದ ಮೇಲೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ಜನ ನಿಮ್ಮ ಸೋಲನ್ನು ಇಷ್ಟಪಡ್ತಾರೆ. ಯಾಕಪ್ಪ ಅಂದರೆ ನೀವು ಗೆದ್ದರೆ ಅವರಿಗೆ ಖುಷಿ ಇರುವುದಿಲ್ಲ. ಆದರೆ ನಿಮ್ಮ ಗುರಿಯನ್ನು ನೀವು ಗೆದ್ದ ಮೇಲೆ ನಿಮ್ಮ ಗುರಿಯನ್ನು ಇಷ್ಟಪಡುವ ಏಕೈಕ ವ್ಯಕ್ತಿಗಳೆಂದರೆ ನಿಮ್ಮ ತಾಯಿ, ನಿಮ್ಮ ತಂದೆ, ನಿಮ್ಮ ಸೋದರ, ನಿಮ್ಮ ಸೋದರಿ ಮತ್ತು ನಿಮ್ಮ ಅಜ್ಜ, ತಾತ. ಆದ ಕಾರಣ ನಿಮ್ಮ ಗುಟ್ಟುಗಳನ್ನು ಯಾವತ್ತೂ ಬಿಟ್ಟುಕೊಡಬೇಡಿ. ಹಾಗೆ ನಿಮ್ಮದು ಯಾವುದೇ ಗುರಿಗಳು ಇನ್ನು ಮುಂದೆ ಇದ್ದರೆ ಆ ಗುರಿಗಳನ್ನು ಆದಷ್ಟು ಬೇಗ ಕನಸು ನನಸಾಗಬೇಕೆಂದು ನಾನು ಹೃದಯಪೂರ್ವಕ ನಿಮ್ಮ ಗುರಿ ಸಕ್ಸಸ್ ಆಗಲಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನಲ್.